Rebel ಟಿವಿಗೆ ಸ್ವಾಗತ. ನಾನು ರೋಶ್ನಿ. ವೀಕ್ಷಕರೇ, ದೆಹಲಿಯ ಶಾರದಾ ಇನ್ಸ್ಟಿಟ್ಯೂಟ್ ನಿರ್ದೇಶಕ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ವಿರುದ್ಧ ಲೈಂಗಿಕ ಕಿರುಕುಳದ ಆರೋಪಗಳು ನೀವು ಕೂಡ ಕೇಳಿರ್ತೀರ ಇತ್ತೀಚೆಗಷ್ಟೇ. ಇನ್ನು ಗುಪ್ತ ಕ್ಯಾಮೆರಾಗಳು, ಅಶ್ಲೀಲ ಸಂದೇಶಗಳಂತಹ ಗಂಭೀರ ದೂರುಗಳ ಹಿನ್ನೆಲೆ ಹದಿನೇಳು ವಿದ್ಯಾರ್ಥಿನಿಯರು ಕೂಡ ದೂರು ಕೂಡ ಕೊಟ್ಟಿದ್ರು. ಈಗಾಗಲೇ ಸ್ವಾಮೀಜಿ ಅರೆಸ್ಟ್ ಕೂಡ ಆಗಿದ್ದಾರೆ. ಇನ್ನು ದೆಹಲಿಯ ಪಟಿಯಾಲ ಹೌಸ್ ಕೋರ್ಟ್ಗೆ ಸಲ್ಲಿಸಿದಂತಹ ನಿರೀಕ್ಷಣಾ ಜಾಮೀನು ಕೂಡ ಒಂದು ಟೈಮ್ನಲ್ಲಿ ವಜಾ ಆಗಿತ್ತು. ಆದ್ರೆ ಇದೀಗ ಸ್ವಾಮೀಜಿ ಅರೆಸ್ಟ್ ಆಗಿದ್ದಾರೆ. ಈ ರಾಕ್ಷಸ ಸ್ವಾಮೀಜಿಯ ಒಂದೊಂದೇ ಕಾಮ ಪುರಾಣಗಳು ಬಹಿರಂಗ ಆಗ್ತಾನೇ ಇದೆ. ಈ ಕೇಸ್ಗೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನೀಡೋದಕ್ಕೆ ಚೈತನ್ಯಾನಂದ ಸರಸ್ವತಿಗೆ ಆತನ ಸಹಚರರ ಪೈಕಿ ಇದ್ದಂತಹ ಮಹಿಳೆಯರು ಕೂಡ ಸಾಥ್ ನೀಡ್ತಾ ಇದ್ರು ಎಂಬ ಆಘಾತಕಾರಿ ವಿಚಾರವೊಂದು ಇದೀಗ ಬಯಲಾಗ್ತಾ ಇದೆ. ಇದಕ್ಕೆ ಪೂರಕವಾಗುವ ಆಡಿಯೋಗಳು ಕೂಡ ಸುದ್ದಿ ಸಂಸ್ಥೆಯೊಂದು ಬಹಿರಂಗಪಡಿಸಿದೆ. ಇನ್ನು ಚೈತನ್ಯಾನಂದ ಸರಸ್ವತಿ ಹೇಳಿದಂತಹ ಮಹಿಳೆಯರನ್ನು ಹೋಟೆಲ್ ರೂಮ್ಗಳಿಗೆ ಹೋಗುವಂತೆ ಆತನ ಜೊತೆಗಿದ್ದಂತಹ ಮಹಿಳೆಯರೇ ಒತ್ತಾಯಿಸ್ತಾ ಇದ್ರು ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಈ ವೇಳೆ ಕೆಲ ಮಹಿಳೆಯರು ನನಗೆ ಋತುಸ್ರಾವ ಆಗ್ತಾ ಇದೆ, ಚೈತನ್ಯಾನಂದರನ್ನ ಭೇಟಿ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ ಅಂತ ಹೇಳಿದ್ರು ಕೂಡ ಕಾರಣ ಹೇಳ್ಬೇಡಿ ಈ ಸ್ವಾಮೀಜಿಯ ಆಪ್ತರು ಮಹಿಳೆಯರಿಗೆ ಬೆದರಿಕೆ ಹಾಕ್ತಾ ಇದ್ರು. ಆಡಿಯೋದಲ್ಲಿ ಇದೆಲ್ಲವೂ ಕೂಡ ಬಯಲಾಗಿದೆ. ಅಷ್ಟೇ ಅಲ್ಲದೆ ಈ ಸ್ವಾಮೀಜಿಗೆ ಸ್ಪಂದಿಸಿಲ್ಲ ಅಂತಂದ್ರೆ ತಮ್ಮ ಶೈಕ್ಷಣಿಕ ದಾಖಲೆಗಳು ಮತ್ತು ಪದವಿಗಳನ್ನ ತಡೆ ಹಿಡಿತೇನೆ ಅಂತ ಹೇಳಿ ಮಹಿಳೆಯರಿಗೆ ಬೆದರಿಕೆ ಹಾಕ್ತಿದ್ದಾರೆ ಅನ್ನುವಂತ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನೀಡಿರುವ ಆರೋಪ ಸಂಬಂಧ ಅರವತ್ತೇಳು ವರ್ಷದ ಚೈತನ್ಯಾನಂದ ಸರಸ್ವತಿ ಎಂಬಾತನನ್ನು ಕಳೆದ ತಿಂಗಳೇ ಬಂಧಿಸಲಾಗಿದೆ. ಈತ ದೆಹಲಿಯ ವಸಂತ್ ಕುಂಜ್ನಲ್ಲಿರುವಂತಹ Shri Sharada Institute of Indian Management Research ನ ಮುಖ್ಯಸ್ಥನಾಗಿದ್ದಾನೆ. ಇನ್ನು ಸಂಸ್ಥೆಯ ವಿದ್ಯಾರ್ಥಿಗಳ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಆರೋಪಗಳು ಈಗಾಗಲೇ ಹೊರಬಿದ್ದಿದೆ. ಈ ಬೆನ್ನಲ್ಲೇ ಚೈತನ್ಯಾನಂದ ಸಹಿತ ಆತನೊಂದಿಗೆ ಸಂಸ್ಥೆಯ ಮಾಜಿ ಅಸೋಸಿಯೇಟ್ ಡೀನ್ ಶ್ವೇತಾ ಶರ್ಮಾ ಸೇರಿದಂತೆ ಅವರ ಮೂರು ಮಹಿಳಾ ಸಹಾಯಕಿಯರನ್ನು ಬಂಧಿಸಲಾಗಿದೆ. ಮಹಿಳಾ ವಿದ್ಯಾರ್ಥಿಗಳನ್ನ ಹೋಟೆಲ್ ಕೋಣೆಗಳಲ್ಲಿ ಚೈತನ್ಯಾನಂದ ಅವರನ್ನ ಭೇಟಿ ಮಾಡಲು ಒತ್ತಾಯಿಸಿರುವ ಆರೋಪ ಈ ಶ್ವೇತಾ ಶರ್ಮಾ ಮೇಲಿದೆ. ಇನ್ನು ಪಂಚತಾರಾ ಹೋಟೆಲ್ಗಳಲ್ಲಿ ನೆಲೆಸುತ್ತಿದ್ದ ಈ ನಕಲಿ ದೇವಮಾನವ ಮತ್ತು ಆತನ ಸಹಾಯಕರು ಕೆಲ ಮಹಿಳೆಯರನ್ನ ಗುರುತಿಸಿ ಮನವೊಲಿಸ್ತಾ ಇದ್ರು. ಬಾಬಾ ನಿನಗಾಗಿ ಅದ್ಭುತವಾದಂತಹ ಕೋಣೆಯನ್ನ ಕಾಯ್ದಿರಿಸಿದ್ದಾನೆ ಮತ್ತು ಅಲ್ಲಿ ಅವನ ಜೊತೆ ರಾತ್ರಿ ಕಳೆಯಬೇಕಾಗಿದೆ ಅಂತ ಹೇಳಿ ಮಹಿಳೆಯರನ್ನ ಬ್ರೈನ್ ವಾಶ್ ಮಾಡ್ತಾ ಇದ್ರು. ವಿದ್ಯಾರ್ಥಿಗಳನ್ನ ಈ ಸ್ವಾಮೀಜಿ ಜೊತೆ ಪ್ರವಾಸ ಹೋಗ್ಬೇಕು ಅಂತ ಹೇಳಿ ಒತ್ತಾಯಿಸಲಾಗ್ತಾ ಇತ್ತು. ಈ ವೇಳೆ ಆತನ ಸಹಚರ ಮಹಿಳೆಯರು ವಿದ್ಯಾರ್ಥಿಗಳು ಈ ರೀತಿಯಾಗಿ ಹೇಳ್ತಾ ಇದ್ರಂತೆ, ಒಂದು ವೇಳೆ ವಿದ್ಯಾರ್ಥಿಗಳು ಇದಕ್ಕೆ ನಿರಾಕರಿಸಿದ್ರೆ ನಿಮ್ಮ ಹೋಟೆಲ್ ಬುಕಿಂಗ್ ಅನ್ನು ಕೂಡ ರದ್ದು ಮಾಡಲಾಗುತ್ತೆ, ಮತ್ತೆ ನಿಮ್ಮದೇ ಸ್ವಂತ ವೆಚ್ಚದಲ್ಲಿ ಹೋಟೆಲ್ ಬುಕ್ ಮಾಡ್ಲಾಗತ್ತೆ ಅಂತ ಬೆದರಿಕೆ ಕೂಡ ಹಾಕ್ತಾ ಇದ್ರು ಅನ್ನೋ ವಿಚಾರ ಕೂಡ ಇದೀಗ ಬಯಲಾಗಿದೆ. ಬಾಬಾನಿಂದ ಲೈಂಗಿಕ ಕಿರುಕುಳಕ್ಕೆ ಬಲಿಯಾದವರಲ್ಲಿ ಹೆಚ್ಚಿನವರು ಬಡ ಕುಟುಂಬಗಳ ಹಿನ್ನೆಲೆ ಹೊಂದಿದ್ದಾರೆ. ಇಂತಹ ಬೆದರಿಕೆಗಳಿಂದ ಮಹಿಳೆಯರು ಅಪಾರ ಒತ್ತಡವನ್ನ ಎದುರಿಸ್ತಾ ಇದ್ರು. ಇನ್ನು ಈ ಹೇಳಿಕೆಗಳಲ್ಲಿ ಹಲವು ನಕಲಿ ಅಂತ ಶಂಕೆ ವ್ಯಕ್ತಪಡಿಸಿದ್ರು. ದೆಹಲಿ ಪೊಲೀಸ್ ಮೂಲಗಳ ಅವುಗಳನ್ನ ಬಯಲು ಮಾಡಲು ಸಂಪೂರ್ಣ ತನಿಖೆ ನಡೆಸ್ತಾ ಇದೆ ಅಂತ ತಿಳಿಸಿದ್ದಾರೆ. ಸ್ವಾಮೀಜಿ ವಿರುದ್ಧ ಆರೋಪಗಳ ಸುರಿಮಳೆಯೇ ಇದೆ. ಇನ್ನು ಸಂಸ್ಥೆಯಲ್ಲಿನ ಹಾಸ್ಟೆಲ್ಗಳಲ್ಲಿ ಸೀಕ್ರೆಟ್ ಸಿಸಿಟಿವಿ ಕ್ಯಾಮೆರಾಗಳು, ವಿದ್ಯಾರ್ಥಿನಿಯರಿಗೆ ಅಶ್ಲೀಲ ಸಂದೇಶಗಳು, ತಡರಾತ್ರಿ ವಾಟ್ಸ್ಆಪ್ ಚಾಟ್ಗಳು ಮತ್ತು ವಿದೇಶ ಪ್ರವಾಸದ ಭರವಸೆ ನೀಡಿ ಶೋಷಣೆ ಇಂತಹ ಆರೋಪಗಳು ಹೊರಬಿದ್ದಿದೆ. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಕರಣ ದಾಖಲಿಸಿದ್ದ ಸಂತ್ರಸ್ತೆಯೊಬ್ಬಳು, ನಾನು ಸಂಸ್ಥೆಗೆ ಸೇರಿದ ಕೆಲವೇ ದಿನಗಳಲ್ಲಿ ಚೈತನ್ಯಾನಂದರು ಅಶ್ಲೀಲ ಸಂದೇಶಗಳನ್ನ ಕಳಿಸಲು ಆರಂಭಿಸಿದ್ರು. ನನ್ನನ್ನ ಬೇಬಿ ಸ್ವೀಟ್ ಗರ್ಲ್ ಅಂತ ಕರೀತಾ ಇದ್ರು. ತರಗತಿಗಳ ಬಳಿಕ ಕಚೇರಿಗೆ ಕರೀತಾ ಇದ್ರು. ದುಬೈ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀನಿ ಅಂತ ಭರವಸೆ ಕೂಡ ನೀಡಿದ್ರು. ನಾನು ನಿರಾಕರಿಸಿದಾಗ ಅವರ ಸಿಬ್ಬಂದಿ ನಿರಂತರ ಒತ್ತಡವನ್ನ ಹಾಕ್ತಾ ಇದ್ರು. ಫೋನ್ ವಶಪಡಿಸಿಕೊಂಡು ಹಾಸ್ಟೆಲ್ನಲ್ಲಿ ಒಂಟಿಯಾಗಿರಲು ಒತ್ತಾಯಿಸಿದ್ರು ಅಂತ ತಮ್ಮ ನೋವನ್ನ ಹಂಚಿಕೊಂಡಿದ್ರು. ಇನ್ನು ಸಂಜೆ ಆರೂವರೆಗೆ ತರಗತಿ ಮುಗಿದ ಬಳಿಕ ಚೈತನ್ಯಾನಂದ ವಿದ್ಯಾರ್ಥಿನಿಯರನ್ನ ಕಚೇರಿಗೆ ಕರೆದುಕೊಂಡು ಹೋಗ್ತಿದ್ದ. ರಾತ್ರಿಯಲ್ಲಿ ಹಾಸ್ಟೆಲ್ ರೂಮಿಗೆ ಕರೆ ಮಾಡಿ ಕಿರುಕುಳ ನೀಡ್ತಿದ್ದ. ವಿದ್ಯಾರ್ಥಿನಿಯರ ಹಾಜರಾತಿ ಕಡಿಮೆ ಮಾಡೋದು ಅಥವಾ ಅಂಕ ಕಟ್ ಮಾಡೋದು, ಪದವಿಯನ್ನ ತಡೆ ಹಿಡಿಯೋದು ಮುಂತಾದ ರೀತಿಯಲ್ಲಿ ಒತ್ತಡಗಳನ್ನ ಹಾಕಿ ಅವರಿಗೆ ಬ್ಲಾಕ್ ಮೇಲ್ ಮಾಡ್ಲಾಗ್ತಾ ಇತ್ತು. ಇನ್ನು ವಿದ್ಯಾರ್ಥಿನಿಯರಿಗೆ ನೀವು ಯಾರಾದ್ರೂ ಲೈಂಗಿಕ ಸಂಪರ್ಕ ಹೊಂದಿದ್ದೀರಾ, ಕಾಂಡಮ್ ಬಳಸಿದ್ದೀರಾ ಮುಂತಾದ ಅಶ್ಲೀಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದ. ವಿರೋಧಿಸಿದವರಿಗೆ ನೇರ ಕಿರುಕುಳ ನೀಡಲಾಗ್ತಾ ಇತ್ತು ಅನ್ನೋ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಇನ್ನು ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಸ್ವಾಮೀಜಿ ವಿರುದ್ಧ ಲೈಂಗಿಕ ಕಿರುಕುಳ ಪ್ರಕರಣಗಳು ದಾಖಲಾಗಿದ್ರೂ ಕೂಡ ತಮ್ಮ ಪ್ರಭಾವ ಬಳಸಿ ವಿಚಾರಣೆಯಿಂದ ತಪ್ಪಿಸಿಕೊಂಡಿದ್ರು ಎಂಬ ಆರೋಪವೂ ಈ ಹಿಂದೆ ಇತ್ತು. ಇನ್ನು ಈಗ ಮತ್ತೆ ವಿದ್ಯಾರ್ಥಿನಿಯರು ಬೃಹತ್ ಪ್ರಮಾಣದಲ್ಲಿ ಬಾಯ್ಬಿಟ್ಟಿರೋದ್ರಿಂದ ಪ್ರಕರಣದ ತನಿಖೆ ತೀವ್ರಗೊಂಡಿದೆ. ಹಾಗಾಗಿ ಇದೀಗ ಈ ಸ್ವಾಮೀಜಿ ಏನೋ ಒಂದು ಕಡೆ ಅರೆಸ್ಟ್ ಆಗಿದ್ದಾರೆ. ಇನ್ನು ಇಂತಹ ಸ್ವಾಮೀಜಿಗಳಿಗೆ ಅಥವಾ ಇಂತಹ ಕಾಮುಕರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅನ್ನುವಂಥದ್ದೇ ನಮ್ಮ ಆಶಯ. ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ರೆಬೆಲ್ TV.